ಅಯ್ಯಯ್ಯೋ! ಅಯ್ಯಯ್ಯೋ! ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು! ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಅಯ್ಯಯ್ಯೋ! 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 ಅಯ್ಯಯ್ಯೋ!
ರಾಜ್ಯಪಾಲರಿಗೆ, ಕೇಂದ್ರ ಸರ್ಕಾರಕ್ಕೆ, ರಾಜ್ಯಪಾಲರಿಗೆ ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ರಾಜ್ಯಪಾಲರಿಗೆ, ರಾಜ್ಯಪಾಲರಿಗೆ ತೊಲಗಲಿ, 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 ತೊಲಗಲಿ. ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ ರಾಜ್ಯಪಾಲರಿಗೆ, ಭ್ರಷ್ಟ ರಾಜ್ಯಪಾಲರಿಗೆ ಬೇಕೇ ಬೇಕು.
ಚಲೋ ಕಾಂಗ್ರೆಸ್ ಪಾರ್ಟಿಗೆ. ಇವತ್ತಿನ ದಿನ ದೇಶ ಕಂಡಂತ ಅಪ್ರತಿಮ ನಾಯಕರಲ್ಲಿ ಒಬ್ಬರಾದಂತಹ ಭಾರಿ ಪ್ರಾಮಾಣಿಕತೆಯಲ್ಲಿ ಇವತ್ತು ಕರ್ನಾಟಕ ರಾಜ್ಯದ ಎಲ್ಲ ಭಾಗ್ಯಗಳ ಸರ್ದಾರ, ಇವತ್ತು ಇಡೀ ದೇಶದಲ್ಲೇ ಸಿದ್ದರಾಮಯ್ಯನವರ ಆಡಳಿತನ ಇಡೀ ದೇಶದಲ್ಲೇ ಅದನ್ನ ಅಳವಡಿಸ್ಕೋಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ಇರೋ ದಿನಗಳಲ್ಲಿ ಇವತ್ತು ಕೇಂದ್ರ ಸರ್ಕಾರ ಏನಾದ್ರು ಮಾಡಿ ಈ ಸಿದ್ದರಾಮಯ್ಯನ ಕುರ್ಚಿಯಿಂದ ಇಳಿಸ್ಬೇಕು, ಕಾಂಗ್ರೆಸ್ ಪಾರ್ಟಿನ ತೊಲಗಿಸ್ಬೇಕು ಅಂತಕ್ಕಂಥ ಮಾತನ್ನ ಇವತ್ತು ಹೇಳಿ ಕರ್ನಾಟಕ ರಾಜ್ಯದ ರಾಜ್ಯಪಾಲರ ಕೈಲಿ ಯಾವುದೇ ರೀತಿ ರಾಜಕೀಯವಾಗಿ ಇಳಿಸಕ್ಕೆ ಶಕ್ತಿ ಇಲ್ಲದೆ ರಾಜಕೀಯವಾಗಿ ಹೋರಾಟ ಮಾಡಿ ಸಿದ್ದರಾಮಯ್ಯನವರ ಎದುರಿಸಕ್ಕಾಗದೆ ಅಂತ ಪರಿಸ್ಥಿತಿಯಲ್ಲಿ, ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯನವ್ರನ್ನ ಇದೇ ತರ ಬಿಟ್ಟರೆ ದೇಶದಲ್ಲಿ ಬಿಜೆಪಿಗೆ ಅಧಿಕಾರ ಸಿಗ್ಬೇಕಾದ್ರೆ ಕನಸು ಅಂತಕ್ಕಂಥ ಮಾತನ್ನ ಮನದಲ್ಲಿ ಇಟ್ಕೊಂಡು ಇವತ್ತು ನಮ್ಮ ಧೀಮಂತ ನಾಯಕರಂತ ಸಿದ್ದರಾಮಯ್ಯನವ್ರನ್ನ ಕುರ್ಚಿಯಿಂದ ಕೆಳಗಿಳಿಸ್ಬೇಕು ಅಂತ ಹುನ್ನಾರಕ್ಕೋಸ್ಕರ ಇವತ್ತು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದಕ್ಕೆ ಇವತ್ತು ನಾವು ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಪಾರ್ಟಿ ಕಾರ್ಯಕರ್ತರು, ಸಿದ್ದರಾಮಯ್ಯನ ಅಭಿಮಾನಿಗಳು, ಹಿಂದೆ ವರ್ಗದವರು, ಸಿದ್ದರಾಮಯ್ಯನಿಂದ ಪಡ್ತಕ್ಕಂಥ ಎಲ್ಲ ಭಾಗ್ಯಗಳ ಫಲಾನುಭವಿಗಳು, ಇವತ್ತು ಬಡವರು, ದಲಿತರು, ದೀನರು, ಮುಸ್ಲಿಮ್ಸರು ಎಲ್ಲ ಸೇರಿ ಸಿದ್ದರಾಮಯ್ಯನವ್ರ ಕುರ್ಚಿಯಿಂದ ಕೆಳಗಿಳಿಸತಕ್ಕಂಥ ಪ್ರಯತ್ನಕ್ಕೆ ನಾವು ಸಿದ್ದರಾಮಯ್ಯನವ್ರ ಪರವಾಗಿ ಎಲ್ಲ ರೀತಿಯಲ್ಲೂ ಅವ್ರ ಜೊತೆ ಇದ್ದು, ಇವತ್ತು ನಮ್ಮ ರಕ್ತ ಬೇಕಾದ್ರೆ ಕೊಟ್ಟೆವೋ ಸಿದ್ದರಾಮಯ್ಯನವರು ಮಾತ್ರ ಅಧಿಕಾರದಿಂದ ಕೆಳಗಿಳಿಸಕ್ಕೆ ಬಿಡೋದಿಲ್ಲ ಅಂತಕ್ಕಂಥ ಮಾತಿಗೆ ಬದ್ಧರಾಗಿ ಇವತ್ತಿಂದಲೇ ನಾವು ಹೋರಾಟನ ಶುರು ಮಾಡಿದ್ದೀವಿ. ಮುಂದಿನ ದಿನದಲ್ಲಿ ಈ ಹೋರಾಟ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಇರ್ತದೆ. ಇವತ್ತೊಂದು ಮಾತು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ನಮ್ಮ ಕೆ.ಆರ್. ತಾಲೂಕಿನ ಬಡವರ, ಹಿಂದುಳಿದವರ, ದೀನದಲಿತರ ಪರವಾಗಿ ಸಿದ್ದರಾಮಯ್ಯನವ್ರಿಗೋಸ್ಕರ, ಸಿದ್ದರಾಮಯ್ಯನವರಂತ ವ್ಯಕ್ತಿತ್ವಗೋಸ್ಕರ, ಸಿದ್ದರಾಮಯ್ಯನವರಂತ ಧೀಮಂತ ನಾಯಕರಿಗೋಸ್ಕರ ಈ ರಾಜ್ಯಕ್ಕೆ ಬೇಕಾದಂಥ ಅನಿವಾರ್ಯತೆ ಇದ್ದಂಥ ದಿನದಲ್ಲಿ ಅವರನ್ನು ಕುರ್ಚಿ ತೆಗೆಯುವಂಥ ಪರಿಸ್ಥಿತಿ ಬಂದಾಗ ಅವ್ರಿಗೋಸ್ಕರ ಪ್ರಾಣ ಬೇಕಾದ್ರೆ ಕೊಡೋಕ್ಕೆ ನಾವು ರೆಡಿ ಇದ್ದೀವಿ ಅಂತಕ್ಕಂಥ ಮಾತನ್ನ ಇವತ್ತು ಹೇಳ್ತಾ, ಇನ್ನೊಂದು ಬಾರಿ ಸಿದ್ದರಾಮಯ್ಯನವ್ರಿಗೆ ಜೈ ಅಂತ ಹೇಳ್ತಾ.
ಬ್ರಿಜೇಶ, ಒಂಚೂರು ಕೈ ಕೆಳಕಿಡು.